ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ತುಂಬ ರೆಸಿಪಿ ಹಾಕ್ತಿರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತು ನಾವು ಕರಿದ ಮೋದಕ ಮಾಡ್ತಾಯಿದ್ದೀವಿ. ಅದಕ್ಕೆ 1/4 kg ಮೈದಾ ಹಿಟ್ಟು ತಗೊಂಡಿದ್ದೀನಿ. ನಾವೆಷ್ಟು ಮೈದಾ ಹಿಟ್ಟು ತಗೊಂಡಿರ್ತೀವೋ ಅಷ್ಟೇ ಅದರ ಸಮ ಪ್ರಮಾಣಕ್ಕೆ ಚಿರೋಟಿ ರವೆ ತಗೋಬೇಕು. ನೋಡಿ, ಆಗಲೇ ಇಷ್ಟು ಮೈದಾ ಹಿಟ್ಟು ತಗೊಂಡಿದ್ದೆ, ಇಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇದು ಹಿಟ್ಟನ್ನು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಉಪ್ಪು ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಎಲ್ಲ ಜೊತೆಗೆ ಒಂದೇ ಸಮ ಇರುತ್ತೆ. ಇಲ್ಲಾಂದರೆ ಒಂದು ಕಡೆ ರವೆ ಆಗುತ್ತೆ, ಒಂದು ಕಡೆ ಹಿಟ್ಟಾಗುತ್ತೆ. ಎಲ್ಲ ಈ ಥರ ಕಲಿಸ್ಕೊಂಡ್ರೆ ಒಂದೇ ಸಮಕ್ಕಿರುತ್ತೆ ಹಿಟ್ಟು. ಸ್ವಲ್ಪ ಎಣ್ಣೆ ಕಾಯಲಿ. ಇದಕ್ಕೆ ಇವಾಗ ಕಾದಿರೋ ಎಣ್ಣೆನ ಒಂದು ಸೌಟಷ್ಟು ಹಾಕ್ಕೊಳ್ಳೋಣ. ಈಗ ಕಾದಿದೆ ನೋಡಿ ಎಣ್ಣೆ. ಈಗ ನೋಡಿ ಒಂದು ಸೌಟಷ್ಟು ಹಾಕ್ಕೊಳ್ಳೋಣ. ಸಾಕು. ಈಗ ಒಂದು ಸ್ಪೂನಲ್ಲಿ ಸ್ವಲ್ಪ ಕಲಿಸ್ಕೋಬೇಕು ಈ ರೀತಿ. ಕಲಿಸ್ಕೊಂಡು ಒಂದು 5 ನಿಮಿಷ ಬಿಟ್ಬಿಡೋಣ ಇದನ್ನು. ಈಗ ನೋಡಿ ಫ್ರೆಂಡ್ಸ್, 5 ನಿಮಿಷ ಆಗಿದೆ. ಇದು ಎಣ್ಣೆ ಎಲ್ಲ ಹಾಕಿದ್ವಲ್ಲ, ಈಗ ನೋಡಿ ಇದು ಕಲಸಿದಾದ್ಮೇಲೆ ಈ ಥರ ಹಿಡಿದ್ರೆ ಹಿಟ್ಟು ಈ ಥರ ಉಂಡೆ ಥರ ಬರಬೇಕು. ಈಗ ಚೆನ್ನಾಗಿ ಹದವಾಗಿದೆ ಅಂತ. ಇಲ್ಲಾಂದರೆ ಇದು ಸ್ವಲ್ಪ ಎಣ್ಣೆ ಹಾಕೋಬೋದು, ಕಾದಿರೋ ಎಣ್ಣೆ ಸ್ವಲ್ಪ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ ಹಿಟ್ಟಿಗೆ. ಇದು ಹಿಟ್ಟು ಇವಾಗ ನೆನ್ಕೊಳ್ಳಿ, ಒಂದು 10 ನಿಮಿಷ ಮುಚ್ಚಿಟ್ಬಿಡೋಣ. ನಾನು ಬೆಲ್ಲ ತಗೊಂಡಿದ್ದೀನಿ 300 ಗ್ರಾಮು. ಇದು 2 ತೆಂಗಿನಕಾಯಿ ಹೊಡೆದು ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ ಬೆಲ್ಲ ಕರಗೋದಕ್ಕೆ. ಅರ್ಧ ಲೋಟದಷ್ಟು ಹಾಕೊಳ್ರಿ ಸಾಕು, ಜಾಸ್ತಿ ಹಾಕೋಬೇಡಿ, ಅದು ಬೆಲ್ಲ ಕರಗಬೇಕಷ್ಟೆ. ಬೆಲ್ಲ ಕರಗಿದೆ, ಇದಕ್ಕೆ ಸೋಸ್ಕೊಳ್ಳೋಣ ಬಾಣಲೆಗೆ. ಇದರಲ್ಲಿ ಕಲ್ಲು ಅದಿರುತ್ತೆ, ಅದಕ್ಕೋಸ್ಕರ ಸೋಸ್ಕೋಬೇಕು ಬೆಲ್ಲ ಯಾವುದಾದ್ರೂ ಆಯಿತು. ನೋಡಿ ಈಗ ಸ್ವಲ್ಪ ಪಾಕ ತಕ್ಕೋಬೇಕಿದು. ನೋಡಿ ಫ್ರೆಂಡ್ಸ್, ಈಗ ಇದು ಈ ಥರ ನೋಡಿ ಗುಳ್ಳೆ ಗುಳ್ಳೆ ಬಂದಿದೆ ಇದು ಪಾಕ. ಜಾಸ್ತಿ ಗಟ್ಟಿ ಪಾಕನೂ ಬೇಡ, ಏನೂ ಬೇಡ. ಈ ಥರ ಬಂದಾಗ ಕಾಯಿ ಹಾಕೊಳ್ಳೋಣ ಇದಕ್ಕೆ.
ಕಾಯಿ ಹಾಕಿದ ಮೇಲೆ ಈ ಥರ ಕಲಿಸ್ತಾನೆ ಇರಬೇಕು. ಉರಿ ಸಣ್ಣ ಉರಿ ಒಳಗೆ ಕಲಿಸ್ಕೋಬೇಕು. ಚೆನ್ನಾಗಿ ಹುರ್ಕೊಂಡ್ರೆ ಇದು ನೋಡಿ, ಇದು ಬೆಲ್ಲ ಕಾಯಿ ಎಲ್ಲ ಹೊಂದ್ಕೊಳ್ಳುತ್ತೆ. ತಳ ಬಿಡೋ ತನಕ ಹುರಿತಾನೆ ಇರಬೇಕು ಇದು ನೀಟಾಗಿ. ಹಸಿ ವಾಸನೆ ಎಲ್ಲ ಹೋಗೋ ತನಕ ಹುರ್ಕೋಬೇಕು. ಬೆಲ್ಲ ಹಾಕಿ ಹಿಂಗೆ ಹುರ್ಕೋಬೇಕಾದ್ರೆ ಅದು ನೀರು ಬಿಡ್ತಾ ಇರುತ್ತೆ. ಅದೆಲ್ಲ ನೀರು ಹಿಂಗೋವರೆಗೂ ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡಬೇಕು. ನೋಡಿ, ಇನ್ನೂ ಇದು ಆಗಿಲ್ಲ. ಚೆನ್ನಾಗಿ ಇದು ಹುರಿದಷ್ಟು ಪಾಕ ಚೆನ್ನಾಗಿ ಹಿಡಿಯುತ್ತೆ ಅದಕ್ಕೆ. ಕಾಯಿಗೆ ಬೇಗ ಮುಗ್ಗು ಬರಲ್ಲ. ಸಣ್ಣ ಉರಿಲೇ ಬೇಯಿಸ್ಕೋಬೇಕು. ಫ್ರೆಂಡ್ಸ್, ರೆಡಿಯಾಗಿದೆ. ಈಗ ನೋಡಿ, ಎಲ್ಲ ತಳ ಬಿಟ್ಟಿದೆ ನೋಡಿ, ಎಣ್ಣೆ ಬಿಟ್ಕೊಂಡು ಬರುತ್ತೆ ನೀಟಾಗಿ. ಅದೆಲ್ಲ ಡ್ರೈ ಆಗಿಬಿಟ್ಟು ಬೆಲ್ಲದ ಪಾಕ ಎಲ್ಲ ತೇವ ಇದ್ದರೆ ಚೆನ್ನಾಗಿ ಬರಲ್ಲ. ಈಗ ನೋಡಿ, ಈ ಥರ ಹಾಕಬೇಕು. ಇದಾದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಡೋಣ. ಈಗ
ಇವಾಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ತಗೊಂಬಿಟ್ಟು ಎಲೆ ತಕ್ಕೊಳ್ಳೋಣ.
ಇದಕ್ಕೆ ಮೋದಕ ಮಾಡೋದಕ್ಕೆ ಈಗ ಇದು ಹೂರಣ ತುಂಬ್ಕೊಂಡಿದ್ದೀವಿ. ಸುತ್ತಲೂ ಈಗ ಹತ್ತಿ ತಗೊಂಡು ನೀರಲ್ಲಿ ನೆನೆಸ್ಬಿಟ್ಟು ಒಂದು ಲೈನು ಈಗ ಇದು ಮಾಡ್ಕೊಳ್ಳೋಣ, ನೆನೆಸ್ಕೊಳ್ಳೋಣ. ಬಿಟ್ಕೊಳ್ಳೋದಿಲ್ಲ ಎಣ್ಣೆಯಲ್ಲಿ. ನೋಡಿ, ಇದನ್ನು ಈ ಥರ ನೆರಿಗೆ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ತಿರುಗಿಸ್ಕೋಬೇಕು ನಿಧಾನಕ್ಕೆ. ಮೋದಕ ರೆಡಿ ಆಯಿತು. ಬಾಣಲಿಗೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿದ್ದು ಸ್ವಲ್ಪ ಕಾಯಬೇಕು. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್, ಒಂದೊಂದೇ ಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಇದು ಆಗಿದೆ, ತೆಗೆದುಬಿಡೋಣ.
ಇದರಲ್ಲೇ ಕರ್ಗಡುಬು ಮಾಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ.